ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ತಾಲೂಕಿನಲ್ಲಿ ಬನ್ನೂರೆಂಬ ಅಧಿಕಾರಿ ಎ ಡಬ್ಲ್ಯೂ ಬ್ರಹ್ಮಾಂಡ ಭ್ರಷ್ಟ ಈತ ಸದ್ಯಕ್ಕೆ ಬೆಳಗಾವಿಯಲ್ಲಿ ನೌಕರಿಯನ್ನು ಮಾಡ್ತಾ ಇದ್ದಾನೆ. ಈಗಾಗಲೇ ಎರಡು ಸಲ ಲೋಕಾಯುಕ್ತರು ರೇಡ್ ಮಾಡಿದರೂ ಕೂಡ, ಈತ ನಿವೃತ್ತಿ ಅಂಚಿನಲ್ಲಿ ಬಂದಿದ್ದರೂ ಕೂಡ, ಇದೇ ತಿಂಗಳ ನಿವೃತ್ತಿ ಇದೆ, ಆದರೂ ಕೂಡ ಈತನಿಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಲೋಕಾಯುಕ್ತ ಭಾಳ ಕಮ್ಜೋರಾಗಿದೆ ಅಂತ ಹೇಳ್ಬೋದು. ನಾವು ಮೇಲಿಂದ ಮೇಲೆ ಹೇಳ್ತೇವೆ, ಲೋಕಾಯುಕ್ತ ಇದೊಂದು ಹಲ್ಲಿಲ್ಲದ ಹಾವು, ಹೀಗಾಗಿ ಅಧಿಕಾರಿಗಳು ಅನಿಸ್ತಾ ಇಲ್ಲ. ಈ ಬನ್ನೂರು they Shahapur A W ಇದ್ದಾಗ ಅಲ್ಲಿ ಕೂಡ ರೇಡಾಗಿತ್ತು. ನಂತರ ಜಡ್ ಪಿ ಇಂಜಿನಿಯರಿಂಗ್ ವಿಭಾಗದಲ್ಲಿದ್ದ ಕೂಡ ರೇಡಾಗಿತ್ತು. ಆದರೂ ಕೂಡ ಸಸ್ಪೆಂಡ ಯಾಕಾಗಿಲ್ಲ? ಜೈಲಿಗೆ ಹೋಗಿ ಬಂದರೂ ಕೂಡ ಈತನಿಗೆ ಬುದ್ಧಿ ಮಾತ್ರ ಬಂದಿಲ್ಲ. ನನಗೆ ಯಾರು ಏನು ಮಾಡ್ತಾರೆ ಮಾಡಲಿ, ನಾನು ನೋಡಿಕೊಳ್ತೇನೆ ಅಂತೇಳಿ ಎಲ್ಲರಿಗೆ ಧಮಕಿ ಆಗ್ತಾ ಇದ್ದಾನೆ. ಅಂದರೆ ಸರ್ಕಾರಕ್ಕಿಂತ ಈತ ದೊಡ್ಡವನೇ, ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ, ಶಾಸಕರು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಇಂಥ ಭ್ರಷ್ಟನ್ನು ಇಟ್ಟುಕೊಂಡು ನೀವು ಯಾವ ಸಾಧನೆಯನ್ನು ಮಾಡಲಿಕ್ಕೆ ಹೊರಟಿದ್ದೀರಿ? ಅಂದರೆ ದುಡ್ಡೇ ದೊಡ್ಡಪ್ಪ ಅಂತ ತಿಳಿದಂಥ ಶಾಸಕರು ಈತನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾಕಂದರೆ ನಿಮ್ಗೆ ದುಡ್ಡು ಕೊಟ್ಟರೆ ಸಾಕು, ಯಾವುದೇ ಕಾಮಗಾರಿ ಮಾಡಲಿ ಅಲ್ಲಿ ಈತನಿಗೆ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಕೊಡಲೇಬೇಕು, ಕಾಮಗಾರಿ ಕಡೆ ಹೋಗೋದಿಲ್ಲ, ಕುಳಿತಲ್ಲಿ ಎಂ ಬಿ ಬರಿತಾ ಇದ್ದಾನೆ. ಹೀಗಾದರೆ ಇಂಥ ಒಂದು ಎ ಡಬ್ಲ್ಯೂಯನ್ನು ಇಟ್ಟುಕೊಂಡು ನೀವು ಏನು ಮಾಡ್ತಾ ಇದ್ದಾರೆ? ಈಗ ಬೆಳಗಾವಿ ಗ್ರಾಮೀಣದಲ್ಲಿ ತನ್ನ ಸೇವೆ ಪ್ರಾರಂಭ ಆಗಿದೆ. ಅಂದರೆ ಇಲ್ಲಿ ಕೂಡ ಲೂಟಿ ಹೊಡಲಿಕ್ಕೆ ಎರಡು ತಿಂಗಳ ಹಿಂದೆ ಬಂದಿದ್ದಾನೆ. ಅಂದರೆ ಇನ್ನು ಒಂದು ತಿಂಗಳಲ್ಲಿ ನಿವೃತ್ತಿ ಆದ ನಂತರ ನೀವೇನಾದರೂ ಕ್ರಮ ಹೇಗೆ ಕೈಗೊಳ್ತೀರಿ? ಲೋಕಾಯುಕ್ತಗೆ ಇದು ಒಂದು ಯಕ್ಷ ಪ್ರಶ್ನೆ ಅಂತ ಹೇಳ್ಬೋದು. ಲೋಕಾಯುಕ್ತ ಭಾಳ ಕಮ್ಜೋರಿದೆ. ಹಿಂದೆ ಸಿದ್ದರಾಮಯ್ಯ ಎ ಸಿ ಬಿ ತಂದಿದ್ರು, ನಂತರ ಹಿಂದಿನ ಸರ್ಕಾರ ಬೊಮ್ಮಾಯಿ ಸರ್ಕಾರ ಎ ಸಿ ಬಿಯನ್ನು ರದ್ದು ಮಾಡಿ ಲೋಕಾಯುಕ್ತ ತಂದರು. ಆಗ ಜನ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂತೋಷವನ್ನು ಕೂಡ ಪಟ್ಕೊಂಡ್ರು. ಆದರೆ ಈಗ ಮತ್ತೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲೋಕಾಯುಕ್ತ ಹಲ್ಲಿದ ಹಾವಿದಂತಾಗಿದೆ. ಅಂದರೆ ಇಲ್ಲಿ ಅಧಿಕಾರಿಗಳಿಗೆ ಕಿಮ್ಮತ್ತೇ ಇಲ್ಲ. ಅಂದರೆ ಇಲ್ಲಿ ಕಾನೂನು ಭಾಳ ದುರ್ಬಲ ಆಗಿದೆ. ಈ ಬಿ ಜೆ ಪಿಯವರು ಇದನ್ನು ಗಮನಿಸಬೇಕು. ನಾವು ಮತ್ತೆ ಅಧಿಕಾರಕ್ಕೆ ಬಂದರೆ ಲೋಕಾಯುಕ್ತನ ಸದೃಢ ಮಾಡ್ತೇವೆ, ಬೇಕಾದಂಥ ಅಧಿಕಾರವನ್ನು ನಾವು ಕೊಡ್ತೇವೆ ಅಂತ ಹೇಳಬೇಕು. ಜನರ ವಿಶ್ವಾಸವನ್ನು ನೀವು ಗಳಿಸಬೇಕಾಗ್ತದೆ. ಕೇವಲ ಬೆಲೆ ಏರಿಕೆ ಅದರ ಬಗ್ಗೆ ಹೋರಾಟ ಮಾಡೋದನ್ನು ಮೊದಲು ನಿಲ್ಲಿಸಬೇಕು. ಇಂಥ ಜ್ವಲಂತ ಸಮಸ್ಯೆಗಳಿವೆ. ನಂತರ ಭ್ರಷ್ಟ ಅಧಿಕಾರಿಗಳು ಲೋಕಾಯುಕ್ತ ಯಾಕೆ ಅನ್ಸೋದಿಲ್ಲಿಂದ ಇಂಥ ಅನೇಕ ಪ್ರಕರಣಗಳಿವೆ.
ನಾವು ಮೊನ್ನೆ ಒಂದು ಲೋಕಾಯುಕ್ತ ಹಲ್ಲಿಲ್ಲದ ಹಾವಂತ ಎಪಿಸೋಡನ್ನು ಕೂಡ ಮಾಡಿದ್ದು. ಅಂದರೆ ಈ ಅಧಿಕಾರಿಗಳು ಯಾರಿಗೆ ಅಂಜೋದಿಲ್ಲ, ಎಮ್ ಎಲ್ ಎಗೆ ಪರ್ಸೆಂಟೇಜ್ ಕೊಟ್ಟರೆ ಸಾಕು, ನಂತರ ಮೇಲಿನ ಹಿರಿಯ ಅಧಿಕಾರಿಗಳಿಗೆ ಪರ್ಸೆಂಟೇಜ್ ಕೊಟ್ಟರೆ ಸಾಕು, ಬನ್ನೂರಂಥ ಅಧಿಕಾರಿಗಳು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಾಗ್ತದೆ. ಅಧಿಕಾರಿಗಳು ಇದನ್ನು ಗಮನಿಸಬೇಕು, ಸಿ ಒ ಇದನ್ನು ಗಮನಿಸಬೇಕು, ಲೋಕಾಯುಕ್ತರು ಆದಷ್ಟು ಬೇಗನೆ ಈತನ ಮೇಲೆ ಯೋಗ್ಯವಾದಂಥ ಕಾನೂನು ಕ್ರಮವನ್ನು ಜರುಗಿಸಬೇಕು. ನಾನು ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.